ನಿಮ್ಮನ್ನೆಲ್ಲ ನೋಡಿ ಖುಷಿ ಆಗ್ತಿದೆ. ಆ, ಎಲ್ಲರಿಗೂ ಆ, ನಮ್ಮ ಪ್ರೆಸ್ ಮೀಟಿಗೆ ಬಂದಿದ್ದಕ್ಕೆ ಮೊದಲಿಗೆ ಧನ್ಯವಾದ. ಆ, ಮುಂಚೆ ಕಂಬಳಿ ಹುಳ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದಕ್ಕೆ ನೀವು ತುಂಬ ದೊಡ್ಡ ಶಕ್ತಿಯಾಗಿ ನಿಂತಿದ್ರಿ. ಅದು ಇನ್ನೂ ಹೆಚ್ಚು ಜವಾಬ್ದಾರಿನ ನನಗೆ ಹೆಗ್ಲ ಮೇಲೆ ಹೊರಿಸಿತ್ತು. ಯಾಕೆ ಅಂತಂದರೆ ಹೊಸಬ್ರಾಗಿ ಬಂದಾಗ ಆ, ನಮ್ಮನ್ನ ಆ, ಈ ಇಷ್ಟರ ಮಟ್ಟಿಗೆ ಒಪ್ಕೊಂಡು ನಮ್ಮ ಜೊತೆ ನಿಂತಿದ್ದು, ಅಂದರೆ ಚಿಕ್ಕ ಒಂದು ಚಿಕ್ಕ ಚಾನಲಿಂದ ಹಿಡಿದು ದೊಡ್ಡ ಚಾನಲ್ ತನಕನೂ ಎಲ್ಲರೂ ತುಂಬ ಜೊತೆಯಾಗಿ ಧ್ವನಿಯಾಗಿ ನಮಗೆ ಸಿನಿಮಾ ಥಿಯೇಟ್ರಲ್ಲಿ ಅಥವಾ ನಮ್ಮ ಬೇರೆ ಬೇರೆ ಎಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ತುಂಬ ಸಪೋರ್ಟ್ ಮಾಡಿದ್ರಿ. ಆ, ಒಂದು ವೇದಿಕೆ ಅದಾದ್ಮೇಲೆ ನಮ್ಮ ಕಂಬಳಿ ಹುಳದಾದ್ಮೇಲೆ ಒಂದು ಆ, ಎಲ್ಲ ವೇದಿಕೆಗಳಲ್ಲಿ ಹೇಳ್ತಿದ್ದೆ, ಈಗ ಇನ್ನೊಂದು ವೇದಿಕೆ ಸಿಕ್ಕಿದೆ ನಿಮಗೆಲ್ಲ, ಅದಕ್ಕೊಂದು ದೊಡ್ಡ ನಮಸ್ಕಾರ, thank you. ಇವತ್ತಿಗೆ ನನ್ನ ಎರಡನೇ ಹೆಜ್ಜೆ ಇದು Yello Jogappa Nin Aramane. ನಾನು ಅದೇ ನನ್ನ ಉದ್ದೇಶನೂ ಅಷ್ಟೇ, ನಾನು ಮಾಡೋ ಸಿನಿಮಾಗಳು ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾಗಳಾಗಬೇಕು. ಎರಡು ಅವರ್ ಏನು ಜನ ದುಡ್ಡು ಕೊಟ್ಟು ಬಂದಿರ್ತಾರೆ, ಅವ್ರ ಟೈಮ್ನ ಎತ್ತಿಟ್ಟಿರ್ತಾರೆ. ಸೊ ಸಿನಿಮಾ ಮುಗಿಸ್ಕೊಂಡು ಹೊರಗಡೆ ಹೋಗುವಾಗ ಅವ್ರಿಗೊಂದು ತೃಪ್ತಿ ಇರಬೇಕು. ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ನೋಡುವಂಥ ಸ್ಕ್ರಿಪ್ಟ್ಗಳನ್ನೇ ಮಾಡಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಕಂಬಳಿ ಹುಳ ಆದಮೇಲೆ ಸಿಕ್ಕಾಪಟ್ಟೆ ಸ್ಕ್ರಿಪ್ಟ್ಗಳನ್ನ ಕೇಳಿ ಅದರಲ್ಲಿ ಒಂದಷ್ಟು ಒಂದು ವರ್ಷ ನಾನೇನು ಕೆಲಸನೇ ಮಾಡಿಲ್ಲ. ಅದು ಎಲ್ಲೋ ಜೋಗಪ್ಪ ಸರ್ ಹೇಳ್ದಂಗೆ ಪ್ರೀಮಿಯರ್ ಟೈಮಲ್ಲೇ ನನಗೆ ಸರ್ ನೋಡಿ ಇವನ್ ಕೈಲಿ ಮಾಡಿಸ್ಬೋದು ಅನ್ನೋ ಥರದ್ದೊಂದು ಇಡೀ ಟೀಮ್ ಡಿಸ್ಕಷನ್ ಆಗಿ ನನಗೆ ಆ, ಆ ಸಿನಿಮಾ ಬಂದಿದ್ದು. ಮೊದಲಿಗೆ ನನಗೂ ಒಂದು ಆ್ಯಕ್ಟ್ರಾಗಿ ತುಂಬ ಬೇರೆ ಬೇರೆ ಪಾತ್ರಗಳನ್ನ ಮಾಡ್ಬೇಕಂತ ಕನಸಿರುತ್ತೆ, ಎಲ್ಲರಿಗೂ ಕನಸಿರುತ್ತೆ. ಈಗ ನನ್ನ ಕಂಬಳಿ ಹುಳಕ್ಕೂ ಎಲ್ಲೋ ಜೋಗಪ್ಪ ನಿನ್ನ ಅರಮನೆಗೂ ತುಂಬಾ ವ್ಯತ್ಯಾಸ ಇದೆ. ಅಂದ್ರೆ ಪಾತ್ರದಿಂದ ಹಿಡಿದು ನಡೆಯೋ ಬ್ಯಾಕ್ ಡ್ರಾಪ್ ಇಂದ ಹಿಡಿದು ಭಾಷೆ ಎಲ್ಲವೂ ಕೂಡ ಹೊಸದೇ ನನ್ಗೂ. ಅಂದ್ರೆ ನನ್ನ ಔಟ್ಫಿಟ್ ಇಂದ ಹಿಡಿದು ಎಲ್ಲವೂ ಬೇರೆ ತರದ್ದೇ. ಹಾಗಾಗಿ ನಾನು ಕಾಯ್ತಿದ್ದೆ, ಅಂದ್ರೆ ರಿಪೀಟ್ ಆಗ್ಬಾರ್ದು, ಅಂದ್ರೆ ಮತ್ ಮತ್ ಅದೇ ಫೇಸ್ಗಳನ್ನ ಇಲ್ಲ ಅದೇ ಕ್ಯಾರೆಕ್ಟರ್ಗಳನ್ನ ನೋಡಿ ಇವನಿಗೆ ಬರೋದು ಇಷ್ಟೇನೇನೋ ಅನ್ನೋ ತರ ಯಾವ ಕ್ಯಾರೆಕ್ಟರ್ಗಳನ್ನ ನಾನು ಮಾಡಬಾರ್ದು, ಪ್ರತಿ ಸಿನಿಮಾದಲ್ಲೂ ಬೇರೆ ಬೇರೆ ತರದ ಪಾತ್ರ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ. ಅದಕ್ಕೆ ನನ್ಗೆ ಇಮಿಡಿಯೇಟ್ ಸಿಕ್ಕಿದಂತ ಸ್ಕ್ರಿಪ್ಟ್ ಇದು. ಸಿನಿಮಾಗೋಸ್ಕರ ಏನ್ ಬೇಕಾದ್ರೂ ಮಾಡೋದಕ್ಕೆ ಬಂದಿರೋದು. ಮನೆ ಇಡೀ ಮನೆ ಆಪೋಸಿಟ್ ಆಪೋಸ್ ಮಾಡ್ಕೊಂಡೇ ಬಂದಿರ್ತೀವಿ. ಅಂದ್ರೆ ಅಪ್ಪ ಅಮ್ಮ, ನಾನು ಇಂಜಿನಿಯರಿಂಗ್ ಓದಿದ್ದು, ಸೊ ಅಷ್ಟೆಲ್ಲ ಓದಿ ಮತ್ತೆ ದುಡಿಯೋದಕ್ಕೆ ಅಂತ ನಮ್ಮನ್ನ ಪೇರೆಂಟ್ಸ್ಗಳು ಕಾಯ್ತಿರ್ತಾರೆ. ಅಂದ್ರೆ ಅವರು ದುಡಿಬೇಕು, ಮಕ್ಳು ಅವ್ರ ಕಾಲ ಮೇಲೆ ಅಲ್ಲಿ ನಿಲ್ಬೇಕು ಅಂತ. ಸೊ ಇವನ್ನೆಲ್ಲ ರಿಸ್ಕ್ ತಗೊಂಡು ನಾವು ಸಿನಿಮಾಗೆ ಬಂದ್ಮೇಲೆ ಸಿನಿಮಾಗೋಸ್ಕರ ಏನ್ ಬೇಕಾದ್ರೂ ರಿಸ್ಕ್ ತಗೊಳ್ಳೇಬೇಕಾಗುತ್ತೆ. ಹಂಗಾಗಿ ಅದು ರಿಸ್ಕ್ ಅಂತಲ್ಲ, ನಮ್ಮ ಕೆಲಸ, ಅದು ನಮ್ಮ ಕರ್ತವ್ಯ. ನನಗೆ ಇಷ್ಟೇ ಇದ್ದಿದ್ದು ಸಿನಿಮಾ ಮಾಡ್ತಾ ಇದ್ದು ಜರ್ನಿ ಸಿನಿಮಾ ಆಗಿರೋದ್ರಿಂದ ನಾವು ಅನ್ಕೊಂಡಂಗೆ ಪ್ರತಿ ಆ, ಊರುಗಳಲ್ಲೂ ನಮಗೆ ನೇಚರ್ ಯಾವ ತರ ಸಪೋರ್ಟ್ ಮಾಡುತ್ತೆ ಅಂತ ನಮಗೂ ಪ್ರಿಡಿಕ್ಷನ್ ಇರಲ್ಲ. ವೆದರ್ ಅವ್ರಿಗೆ ಗೊತ್ತಾಗಲ್ಲ ಹೆಂಗ್ ಹೆಂಗ್ ಆಗ್ತಿರುತ್ತೆ, ಮಳೆ ಬರುತ್ತೋ ಏನಿರುತ್ತೋ ಬಿಸಿಲಿರುತ್ತೋ ಅಂತ. ಸೊ ಆ ಥರದೊಂದು ನಾವು ನೇಚರ್ಗಳ ಜೊತೆ ಶೂಟ್ ಮಾಡುವಾಗ ಆ, ಒಂದಷ್ಟು ರೆಡಿಯಾಗಿರ್ಬೇಕಾಗಿರುತ್ತೆ, ಫಿಸಿಕಲಿ ಮೆಂಟಲಿ ಎರಡೂ. ನಾವು ಮಾಡೋ ಕೆಲಸ ನಮ್ಗೆ ಇಷ್ಟ ಆದ್ರೆ ಅದನ್ನ ಅವ್ಯಾವ ಅದು ಯಾವುದು ಮ್ಯಾಟ್ರ್ ಆಗಲ್ಲ.
ಸೊ ಹಂಗಾಗಿ ನನಗೊಂದೇ ಇದ್ದಿದ್ದು ಇವೆಲ್ಲ ಡಾಕ್ಯುಮೆಂಟೇಶನ್ ಆಗಿ ಉಳ್ಕೊಳ್ಳುತ್ತೆ. ಸಿನಿಮಾ ಸಿನಿಮಾ ಒಂದು ಡಾಕ್ಯುಮೆಂಟೇಶನ್. ನಾನು ಇನ್ನೊಂದು ಹತ್ತು ವರ್ಷ ಬಿಟ್ಟು ನೋಡಿದ್ರು ನನ್ನ ಸಿನಿಮಾದಲ್ಲಿ ತಪ್ಪಿದ್ರು ಅದು ಡಾಕ್ಯುಮೆಂಟೇಶನ್ ಆಗಿರುತ್ತೆ, ಚೆನ್ನಾಗಿದ್ರು ಅದು ಡಾಕ್ಯುಮೆಂಟೇಶನ್ ಆಗಿ ಉಳ್ಕೊಂಡಿರುತ್ತೆ. ಸೊ ಹಂಗಾಗಿ ನಾನು ಪ್ರತಿ ಫ್ರೇಮು ಹೋಗೋದು ಹೋಗಿದೀವಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸೋಕ್ ಸಾಧ್ಯನೋ ಅಷ್ಟು ಬ್ಯೂಟಿಫುಲ್ ಆಗಿ ಇರ್ಲಿ ಅಂತ ಆ ಶಾರ್ಟ್ ಇಟ್ಟಾಗೆಲ್ಲ ಇದು ನಾನು ಕ್ಯಾಮ್ರಾದ ಮ್ಯಾನ್ ಕೇಳ್ತಿದ್ದೆ, ಸರ್ ಇದು ಚೆನ್ನಾಗಿ ಅನಿಸ್ತಿದ್ಯಾ ಅಂತ. ಇವ್ರುಗಳು ಕಂಪೋಸ್ ಮಾಡ್ಕೊಂಡಿರೋರು ಆಲ್ರೆಡಿ. ಸೊ ಅದನ್ನ ನಾನು ಹೋಗಿ ಕೇಳ್ಬಿಟ್ಟು, ಸರ್ ಓಕೆನಾ ಇದು ಚೆನ್ನಾಗಿ ಕಾಣಿಸುತ್ತಾ ಅಂತ. ಚೆನ್ನಾಗಿ ಕಾಣಿಸುತ್ತೆ, ಒಂಚೂರು ಅಲ್ಲಿ ಹೋದ್ರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಆಯ್ತು ಸರ್ ಹೋಗ್ತೀನಿ. ನನ್ನ ಭರತ್ ಅಂತ ಅಸೋಸಿಯೇಟ್ ಇದ್ರು, ಅವ್ರು ಕೇಳ್ತಿದ್ದೆ ಮಗ ಹೆಂಗೆ ಅಂತ. ಅಣ್ಣ ಇದನ್ನ ಮಾಡು, ಥಿಯೇಟ್ರಲ್ಲಿ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇರುತ್ತೆ. ನಮ್ ಥಿಯೇಟರ್ ಜನಕ್ಕೆ ಬಂದವ್ರಿಗೆ ಖುಷಿ ಖುಷಿ ಪಡ್ಬೇಕು ಅವ್ರು. ನಾವು ತಗೊಂಡಿರೋ ಏನ್ ಮಾಡಿದ್ವಿ ಹೆಂಗೆ ಅಂತ ಯಾರಿಗೂ ಮ್ಯಾಟ್ರ್ ಆಗಲ್ಲ, ಅವತ್ತು ಸ್ಕ್ರೀನ್ ಮೇಲೆ ಏನ್ ಕಾಣಿಸ್ತಿರುತ್ತೆ ಅದು ಮ್ಯಾಟ್ರ್ ಆಗುತ್ತೆ. ಸೊ ಹಂಗಾಗಿ ಎಲ್ಲವನ್ನು ಅಂದ್ರೆ ಕೆಲಸಗಳನ್ನ ಈ ಸಿನಿಮಾದಲ್ಲಿ ಒಬ್ಬ ಟೆಕ್ನಿಷಿಯನ್ ಆಗು ಕಲ್ತಿದ್ದುಂಟು, ನಾನು ಆಕ್ಟರ್ ಆಗು ಕಲ್ತಿದ್ದುಂಟು. ಆಕ್ಟರ್ ಆಗಿ ಹೆಂಗೆ ಅಂತಂದ್ರೆ ದೊಡ್ಡ ದೊಡ್ಡ ಕಲಾವಿದರುಗಳ ಜೊತೆ ಮಾಡಿದ್ದು ಅನುಭವ. ಆ, ನನ್ಗೆ ನನ್ನ ತಂದೆ ಕ್ಯಾರೆಕ್ಟರ್ ಮಾಡಿದಂತ ಶರತ್ ಲೋಹಿತ್ ಅಶ್ವ ಸರ್ ಜೊತೆ ಕೆಲಸ ಮಾಡಿದ್ದು ಅಂದ್ರೆ ಎರಡನೇ ಸಿನಿಮಾಗೆ ತುಂಬಾ ಕಲ್ತಿದ್ದೀನಿ. ಆ, ನನ್ಗೊಂದು ಯಾವಾಗ್ಲೂ ಒಂದ್ ಥಾಟ್ ಅನ್ಸುತ್ತೆ, ಅಂದ್ರೆ ವ್ಯಕ್ತಿಗಳನ್ನ ಗೌರವಿಸೋದಕ್ಕಿಂತ ಸೆಲೆಬ್ರೇಟ್ ಮಾಡೋದಕ್ಕಿಂತ ಅವ್ರಿಗಾದಂಥ ಅನುಭವಗಳು, ಅವ್ರಿಗಾಗಿರುವಂಥ ಎಕ್ಸ್ಪೀರಿಯನ್ಸ್ನ ಗೌರವಿಸೋದು, ಸೆಲೆಬ್ರೇಟ್ ಮಾಡೋದು ನನ್ನ ಪರ್ಸನಲ್ ಥಾಟ್ ಅದು. ಸೊ ನನ್ನ ಜೊತೆ ಇದ್ದಿದ್ದೆಲ್ಲ ಆ ಥರ ದೊಡ್ಡ ದೊಡ್ಡ ಎಕ್ಸ್ಪೀರಿಯನ್ಸ್ ಇದ್ದಂಥ ಆಕ್ಟರ್ಗಳು ಪ್ರತಿಯೊಬ್ಬೊಬ್ರು ಒಂದೊಂಥರ ಬುಕ್ ಥರ ಇದ್ರು. ಬಿರಾದರ್ ಸರ್ ಆ ಏಜಿನ ಎನರ್ಜಿ ಇದೆಯಲ್ಲ, ಮತ್ತು ಅವರಲ್ಲಿ ಮನಾಲಿಲಿ ಆ ಚಳಿಲಿ ನಮ್ಮ ಜೊತೆ ಬಂದು ಮಾಡ್ತಿದ್ದು ನಮ್ಗೆ ಇನ್ನೊಂದಷ್ಟು ಎನರ್ಜಿ ಕೊಡ್ತಿತ್ತು, ಇನ್ನೊಂದಷ್ಟು ಕೆಲಸಗಳನ್ನ ಮಾಡೋದಕ್ಕೆ, ಅಲ್ಲಿ ಇನ್ನು ನಾವು ಇನ್ನೂ ಆಕ್ಟಿವ್ ಆಗಿ ಆಕ್ಟ್ ಮಾಡೋದಕ್ಕೆ. ಹೀಗೊಂದು ದೊಡ್ಡ ಆಕ್ಟರ್ಗಳ ಜೊತೆ ಕೆಲಸ ಮಾಡಿದ್ದು ತುಂಬಾ ಖುಷಿ ಇದೆ. ಹಾಗೆ ನಾನು ಮತ್ತೆ ಶಿವಪ್ರಸಾದ್ ಕಂಬಳಿ ಹುಳದಲ್ಲಿ ಮಾಡಿದ್ವಿ. ಸೊ ಮತ್ತೆ ಅದೇ ಕಾಂಬಿನೇಷನ್ ರಿಪೀಟ್ ಆಗಿದ್ದು. ಆ, ನಾನು ಮಗ ಒಳ್ಳೊಳ್ಳೆ ಸಾಂಗ್ ಮಾಡ್ಕೊಡು ಅಂತ ಯಾವಾಗ್ಲೂ ಕೇಳ್ತಿರ್ತೀನಿ, ಯಾಕೆಂದ್ರೆ ಸಾಂಗ್ ಮೂಲಕನೇ ಒಂದಷ್ಟು ನಾವು ನೆನಪಿರೋಕ್ ಸಾಧ್ಯ. ಒಂದು ಆಡಿಯನ್ಸಿಗಿನ್ನೂ ಹತ್ರ ಆಗೋದಕ್ಕೆ ಸಾಂಗ್ಗಳು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅವನೊಂದು ಬ್ಯೂಟಿಫುಲ್ ಸಾಂಗ್ಗಳನ್ನ ಮಾಡಿಕೊಟ್ಟಿದ್ದು, ಅದಕ್ಕೆ ಪ್ರಮೋದ್ ಮರವಂತೆಯವರ ಒಂದಷ್ಟು ಬ್ಯೂಟಿಫುಲ್ ಸಾಹಿತ್ಯಗಳು. ಈಗ ಸಿಂಗಾರ ಸಿರಿ ಎಲ್ಲ ಬಂದ ನನ್ನ ಕಂಬಳಿ ಹುಳ ಟೈಮಲ್ಲಿ ಕಾಂತಾರ ಮತ್ತೆ ಕಂಬಳಿ ಹುಳ ಎರಡೂ ಒಟ್ಟೊಟ್ಟಿಗೆ ಇದಾಗ್ತಿತ್ತು. ದೊಡ್ಡವರೆಲ್ಲ ಅಂದ್ರೆ ಅದು ಚಿಕ್ಕವ್ರಿಗೆ ಯಾವಾಗ್ಲೂ ಆಸೆ ಇರುತ್ತಲ್ಲ, ಸೊ ನಾವ್ ಯಾವಾಗ ಈ ತರದ್ದೆಲ್ಲ ಕೆಲ್ಸಗಳು ಮಾಡೋದು ಅನ್ನೋ ಥರದ್ದು. ಸೊ ಈಗ ಎರಡನೇ ಸಿನಿಮಾದಲ್ಲಿ ಅವೆಲ್ಲ ಆದಷ್ಟು ಕೂಡ್ತಾ ಬಂತು. Thank you Pramod sir, ಒಳ್ಳೆ ಲಿರಿಕ್ಸ್ಗಳನ್ನ ಕೊಟ್ಟಿದ್ದಕ್ಕೆ. ಆ, ಅದೆಲ್ಲದಕ್ಕಿಂತ ನನ್ನ ಕೋ ಆಕ್ಟರ್ಗಳು ವೆನ್ಯರ ಇರ್ಬೋದು ಮತ್ತೆ ಸಂಜನಾ ದಾಸ್ ಇರ್ಬೋದು. ಆ, ನಮ್ದು ಜರ್ನಿ ಸಿನಿಮಾ. ನಾನು ಅಂದ್ರೆ ಹುಡುಗ, ಎಲ್ಲವೂ ಅಂದ್ರೆ ಒಂದು ಚಿಕ್ಕ, ನಾನು ರಂಗಭೂಮಿ ಕಲಾವಿದ, ನಾವಲ್ಲೂ ಅಂದ್ರೆ ತುಂಬಾ ಎಲ್ಲ ಕಂಫರ್ಟ್ಗಳನ್ನ ಬಿಟ್ಟು ಕೆಲಸ ಮಾಡ್ತಿರ್ತೀವಿ. ಸೊ ಹಂಗಾಗಿ ಅದೊಂದು ಏನ್ ಅನ್ಸಲ್ಲ, ಅದ್ ಕೆಲ್ಸಗಳಿಗೆ ಹೋಗ್ಬಿಡ್ತೀವಿ. ಬಟ್ ಅವರು ಕೋ ಆಕ್ಟರ್ಗಳಾಗಿ ಅದನ್ನು ತುಂಬಾ ನೀಟಾಗಿ ಹ್ಯಾಂಡಲ್ ಮಾಡಿದ್ರು ಜೊತೆಲಿ.
Venyarai ಇನ್ನು ಕಾಲೇಜ್ಗೆ ಹೋ ಕಾಲೇಜ್ಗೆ ಹೋಗ್ತಿರೋ ಅವರು. ಸೊ ಅವ್ರು ಕಾಲೇಜ್ ಮುಗಿಸ್ಕೊಂಡು ಬಂದ ತಕ್ಷಣ ರಿಹರ್ಸಲ್ಗಳು ಇರ್ತಿತ್ತು, ಅದು ವಿಡಿಯೋ ಕಾಲ್ಗಳ ಮೂಲಕ ರಿಹರ್ಸಲ್ ಮಾಡ್ತಿದ್ವಿ. ಆ, ಅದಾದ್ಮೇಲೆ ಅವ್ರ ಕಾಲೇಜೆಲ್ಲ ಮುಗಿಸ್ಕೊಂಡು ಬಂದು ಆಫೀಸಲ್ಲಿ ಒಂದು ಟೆನ್ ಡೇಸ್ ವರ್ಕ್ಶಾಪ್ ಆಗಿತ್ತು. ಇನ್ನು ಸಂಜನಾ ಅವರು ಅವರು ಬಾಂಬೆ ಅಲ್ಲಿ ಇಲ್ಲಿ ಅಂತ ಆರ್ಟ್ ಶೂಟ್ ಅಂತ ಓಡಾಡ್ತಿರ್ತಾರೆ. ಸೊ ಅವರು ಈ ಥರದ ರಿಹರ್ಸಲ್ಗಳಿಗೆಲ್ಲ ಅವ್ರುಗಳು ತುಂಬಾ ಒಳ್ಳೆ ಟೈಮ್ಗಳು ಕೊಟ್ಟರು. ಹಾಗಾಗಿ ನಮ್ದಲ್ಲಿ ಕಾಂಬಿನೇಷನ್ಗಳು ವರ್ಕ್ ಆಗಕ್ಕೆ ಹೆಲ್ಪ್ ಆಯ್ತು. ಆಮೇಲೆ ಸಂಜನಾ ಅವರು ಇದ್ರಲ್ಲಿ ಡ್ರೈವಿಂಗ್ ಬೇರೆ ಮಾಡಿದ್ರು, ಅದು ಮನಾಲಿಲಿ ಆ ಸ್ಟೀಪ್ ಇದ್ರಲ್ಲಿ ನನಗೆ ಭಯ ಆಗೋದು ಯಾವಾಗ್ಲೂ. ಸೊ ಅಷ್ಟು ರಿಸ್ಕ್ ಅಂದ್ರೆ ನಾವು ಒಬ್ಬನೇ ತಗೊಂಡಿಲ್ಲ ರಿಸ್ಕ್ಗಳನ್ನ, ಎಲ್ಲರದು ರಿಸ್ಕ್ ಇದೆ. ಸೊ ಎಲ್ಲರೂ ಅಷ್ಟು ಅಂದ್ರೆ ಎಲ್ಲರಿಗೂ ಉದ್ದೇಶ ಸಿನಿಮಾ ಚೆನ್ನಾಗಾಗ್ಬೇಕು, ನಮ್ಮ ಕೆಲಸಗಳು ಸ್ಕ್ರೀನ್ ಮೇಲೆ ತುಂಬಾ ಅದ್ಭುತವಾಗಿ ಕಾಣ್ಬೇಕು ಅನ್ನೋದು. ನನ್ಗೆ ನಾನೇನಾದ್ರೂ ಪರ್ಫಾರ್ಮ್ ನೀಟಾಗಿ ಮಾಡಿರ್ತೀನಿ ಅಂದ್ರೆ ಇವೆಲ್ಲವೂ ಕಾರಣ ಆಗಿರುತ್ತೆ. ಸೊ ನನ್ನ ಕೋ ಆಕ್ಟರ್ಗಳಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ದಾನಪ್ಪ ಸರ್ ನನ್ನ ಜೊತೆ ಒಂದು ಒಳ್ಳೆ ಜರ್ನಿ ಅವ್ರ ಜೊತೆ ಕಾಮಿಡಿ ಕಿಲಾಡಿ ನಾನು ನೋಡ್ತಿದ್ದೆ. ಸೊ ಅವರು ಒಬ್ಬ ರಂಗಭೂಮಿ ಕಲಾವಿದರಾಗಿರೋದ್ರಿಂದ ಅಷ್ಟು ಬೇಗ ಎಲ್ಲರನ್ನೂ ಅಂದ್ರೆ ತುಂಬಾ ಆ, ಹತ್ರ ಮಾಡ್ಕೊಂಡ್ಬಿಡ್ತಾರೆ. ಅವ್ರ ಜೊತೆ ಮಾಡಿದ ಅನುಭವನು ತುಂಬಾ ಆ, ಚೆನ್ನಾಗಿತ್ತು. ನಾನು ಅವರು ಒಬ್ರು ಒಳ್ಳೆ ಸ್ನೇಹಿತರಾಗಿ ಜರ್ನಿಲಿ ಅವ್ರದ್ದು ಅವರು ಇಂಡಸ್ಟ್ರಿಗೆ ಬಂದಾಗ ಹೆಂಗಿತ್ತು ಅವ್ರ ಎಕ್ಸ್ಪೀರಿಯನ್ಸ್ ಅವೆಲ್ಲ ಶೇರ್ ಮಾಡ್ತಾ ಶೇರ್ ಮಾಡ್ತಾನೆ ನಾವು ಆಕ್ಟ್ ಮಾಡ್ತಿದ್ದಿದ್ದು. ಆ, ಇನ್ನ ಕಾಮಿಡಿ ಕಿಲಾಡಿ ಇವರು ಕಿನ್ನಳ್ ಅವರು ಅವರು ಒಂದು ಸೀನಿಗೆ ಮನಾಲಿಗೆ ಬಂದಿದ್ರು. ಪಾಪ ಅಲ್ಲೂ ಆ, ಅಷ್ಟೇ ಎನರ್ಜಿಯಿಂದ ಕೆಲಸ ಮಾಡ್ಕೊಟ್ರು. ಆ, ಅದ್ರ ಜೊತೆಗೆ ಇದು ಕಮರ್ಷಿಯಲ್ ಅಂದ್ರೆ ಹೀರೋಗಳು ಹೋದ್ರೆ ಎಲ್ಲಿ ಹೋದ್ರು ಡೈಲಾಗ್ ಹೇಳಿ ಡೈಲಾಗ್ ಹೇಳಿ ಅಂತಾರೆ. ಸೊ ಡೈಲಾಗ್ ಹೇಳ ಹೇಳೋದಕ್ಕೆ ನಂದೊಂದು ಹಿಂದಿಂದ ಏನೋ ಎಕ್ಸ್ಪೀರಿಯನ್ಸ್ ಇರ್ಬೇಕು, ಅಂದ್ರೆ ಹಿಂದಿಂದ ಏನೋ ನಾನು ನಂಬ್ಸಿರ್ಬೇಕು. ನಾನು ಬಂದ್ ಡೈಲಾಗ್ ಹೇಳಿದ್ರೆ ಅದು ಸರಿ ಹೋಗಲ್ಲ, ಅದಂದ್ರೆ ಎಲ್ಲ ಇಲ್ಲ ಕತೆಗೆ ಅದು ಆಪ್ಟ್ ಆಗಿರ್ಬೇಕು. ಹಂಗಾಗಿ ನಾನು ಡೈಲಾಗ್ಗಳು ತುಂಬಾ ಕಮ್ಮಿ ಹೇಳೋದಕ್ಕೂ ಕಮ್ಮಿ ಇದ್ ಮಾಡ್ತಿರ್ತೀನಿ. ಫಸ್ಟು ಜನಕ್ಕೆ ಪರ್ಫಾರ್ಮರ್ ಕನೆಕ್ಟ್ ಆದ್ರೆ ಡೈಲಾಗ್ಗಳೆಲ್ಲ ಆಮೇಲೆ ಕನೆಕ್ಟ್ ಆಗ್ತವೆ ಅಂತ. ಸೊ ಆ ಲಿಮಿಟೇಷನ್ಸ್ ಅಲ್ಲಿ ಸಿನಿಮಾ ಇತ್ತು. ಅದಕ್ಕೆ ವೇಣು ಸರ್ದು ಕ್ರೆಡಿಟ್ ತುಂಬಾ ಇದೆ. ಆ, ನಾನ್ ಕೇಳ್ತಿದ್ದೆ, ಸರ್ ಇದು ಒಂಚೂರು ಯಾಕೋ ಜಾಸ್ತಿ ಅನ್ನಿಸ್ತಿಲ್ವಾ ಸರ್ ಅಂತ. ಇಲ್ಲ ಹೇಳಿ ಅಂದ್ರೆ, ಸರ್ ಇಲ್ಲ ಒಂದ್ಸತಿ ನೋಡಿ ಅಂದಾಗ ಅವ್ರಿಗೆ ಅರ್ಥ ಆಗೋದು. ಮತ್ತೆ ಇಮಿಡಿಯೇಟ್ ಅದನ್ನ ಆ, ಅಷ್ಟೇ ಬ್ಯೂಟಿಫುಲ್ ಆಗಿ ನಾನು ನಾನ್ ಹೇಳಿದ್ರು ನಂಬೋದಲ್ಲ ಜನ. ಸೊ ಅಷ್ಟು ಬ್ಯೂಟಿಫುಲ್ ಆಗಿ ಬರ್ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಡೈಲಾಗ್ಸ್ಗಳು ಕೊಟ್ಟಿದ್ದಕ್ಕೆ thank you sir. ಹಾಗೆ ಸುಮಾರು ಜನ ಕೃಷ್ಣ ಅವರು ಮತ್ತೆ ಆ, ಎಲ್ಲರೂ ಪ್ರ- ಆ, ಚಂದ್ರಶೇಖರ್ ಸರ್ ಅವರು ಅಂತ ದೊಡ್ಡ ದೊಡ್ಡ ಕಲಾವಿದರುಗಳ ಜೊತೆ ಕೆಲಸ ಮಾಡೋ ಅವಕಾಶಗಳು ಸಿಕ್ಕಿತ್ತು. ಆ, ಸತೀಶ್ ಅವರು, ಅವರು ಒಂದು ಪಂಡ್ರಾಪುರದಲ್ಲಿ ಅವ್ರ ಜೊತೆ ಒಂದು ಆ, ನನ್ ನನ್ನ ಕಾಂಬಿನೇಷನ್ ಇಲ್ಲ, ಬಟ್ ದಾನಪ್ಪ ಸರ್ದು ಅವ್ರದ್ದು ಕಾಂಬಿನೇಷನ್ ಇದೆ. ಆ, ಎಲ್ಲವೂ ಆಗಿ ಈಗ ಹಯವದನ್ ಸರ್ ನನಗೆ ಪ್ರೀಮಿಯರಿಗೆ ಬಂದು ನನ್ಗೆ ಅದನ್ನ ನೋಡಿ ಅವಕಾಶ ಮಾಡಿಕೊಟ್ಟಿದ್ದು. ಹಯವದನ್ ಸರ್ದು ಕೆಲಸಗಳು ನಿಮ್ಗೆಲ್ಲ ಆ, ಗೊತ್ತೇ ಇದೆ. ಆ, ಅವ್ರ ಎಕ್ಸ್ಪೀರಿಯನ್ಸು ಇಪ್ಪತ್ನಾಲ್ಕು ವರ್ಷದ ಇಂಡಸ್ಟ್ರಿ ಎಕ್ಸ್ಪೀರಿಯನ್ಸು.
ತುಂಬಾ ಹಳಬ ಅನ್ಕೊಂಡ್ಬಿಡ್ತಾರೆ ಆಮೇಲೆ, ತುಂಬಾ ಚಿಕ್ಕವನ್ ನಾನು.
ತಿಂಗಳು ಅದೇ ಇಪ್ಪತ್ತೆರಡು ವರ್ಷಕ್ಕೇನೋ ಬಂದಿದ್ದಲ್ಲ ಸರ್. ಹಾ, ಮತ್ತೆ ಅವ್ರ ಕೆಲಸ ಮಾಡಿರೋದೆಲ್ಲ ಘಟಾನುಘಟಿಗಳ ಜೊತೆ. ಸೊ ಅಲ್ಲಿ ಅನ್ ಅಲ್ಲಿದ್ದಂತ ಶರತ್ ಸರ್ ಇವರೆಲ್ಲ ಕೂತ್ಕೊಂಡಾಗ ಒಂದಷ್ಟು ಡಿಸ್ಕಷನ್ ಮಾಡ್ತಿರ್ತಾರೆ ಅಲ್ಲಿ ಮುಕ್ತ ಟೈಮಲ್ಲಿ ಆಗಿದ್ದು ಇದೆಲ್ಲ. ಸೊ ನಮಗೆ ಅದೆಲ್ಲ ಕ್ಯೂರಿಯಾಸಿಟಿ, ಅಂದ್ರೆ ಅದೆಲ್ಲ ಈಗ ಡಾಕ್ಯುಮೆಂಟ್ರಿ ನೋಡುವಾಗ ಒಂದು ಕೂತ್ಕೊಂಡು ನೋಡ್ತಾ ಇರ್ತೀವಲ್ಲ, ಹಂಗೆಲ್ಲ ಒಂದಷ್ಟು ಡಿಸ್ಕಷನ್ಸ್ಗಳು ಸಿನಿಮಾದ್ರ ಜೊತೆಗೆ ಅವ್ರು ಹೇಳ್ದಂಗೆ ಒಂದಷ್ಟು ಬದುಕನ್ನ ಹೇಳ್ತಾ ಇರ್ತಾರೆ.
ಅದು ಅದೇ ಮಾತಾಡೋದು ಬೇರೆ ಬದುಕೋದು ಬೇರೆ ಅನ್ನೋ ಥರದ್ದು ಒಂದು ಥಾಟ್ ಇದೆ. ಸೊ ಆ ಥರದ್ದೆಲ್ಲ ನಮ್ಗೆ ಅವಾಗ ಅವಾಗ ಒಂದು ಅಂದ್ರೆ ಇವ್ರು ಮಾತಾಡ್ತಿರುವಾಗ ಎಷ್ಟು ಬದುಕುಗಳಿಗೂ ಮಾತುಗಳಿಗೂ ವ್ಯತ್ಯಾಸ ಇರುತ್ತೆ, ಹೆಂಗಿದೆ ಈ ಜರ್ನಿಗಳು ಅಂತ. ಅಂದ್ರೆ ಸಿನಿಮಾದ್ರ ಜೊತೆಗೆ ಒಂದಷ್ಟು ಜೀವನ ಶೈಲಿನೂ ಅದ್ರ ಜೊತೆ ಡಿಸ್ಕಷನ್ಗಳಾಗ್ತಿರುತ್ತೆ. ಬರೀ ಸಿನಿಮಾ ಮಾಡೋದಕ್ಕೆ ಮಾತ್ರ ಈ ಜರ್ನಿ ಆಗಿಲ್ಲ ನಮ್ಗೆ, ಎಲ್ಲವೂ ಜರ್ನಿ ಆಗಿದೆ. ಸರ್, ಇದನ್ನ ನನ್ಗೆ ಅಂದ್ರೆ ನನ್ನ ನಂಬಿ ಇದೊಂದು ಪಾತ್ರನ ಕೊಟ್ಟು Yello Jogappa Nin Aramane ಇಡೀ ದೇಶ ಸುತ್ತಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದೀರ. ನಾನು ಪರ್ಸ್ನಲ್ ಆಗಿ ಟ್ರಾವೆಲ್ ಮಾಡಕ್ ಇಷ್ಟ, ಬಟ್ ಆಗಿರ್ಲಿಲ್ಲ ಟ್ರಾವೆಲ್ ಮಾಡಕ್ಕೆ. ನಾನೇ ಇದನ್ನ ತುಂಬಾ ಪ್ಲಾನ್ ಮಾಡ್ಕೊಂಡು ಮಾಡಿದ್ರು ಮಾಡಕ್ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಸೊ ಇಡೀ ಸಿನಿಮಾ ಮೂಲಕ ಆ ಥರದ್ದೊಂದು ಇಡೀ ಭಾರತ ನೋಡೋ ಅವಕಾಶ ಸಿಕ್ತು. ಸೊ ನೀವು ಅದನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you sir. ಹಾಗೆ ಇವ್ರು ನಮ್ಮನ್ನೆಲ್ಲರನ್ನೂ ನಂಬಿ ಏನು ಇದ್ ಇದ್ ಮಾಡದೆ ದೋಸ್ತರಿಗೋಸ್ಕರ ಸಿನಿಮಾ ಮಾಡಿರೋದು ನಮ್ಮ ಪವನ್ ಸರ್. ಅವ್ರ ಪಕ್ವಾನ್ ರೆಸ್ಟೋರೆಂಟ್ ಅಂತ ಅವ್ರದ್ದೊಂದು ರೆಸ್ಟೋರೆಂಟ್, ದೊಡ್ಡ ರೆಸ್ಟೋರೆಂಟ್ ಬಿಸ್ನೆಸ್ ಇದೆ ಅವ್ರದ್ದು. ಅವ್ರ ಹೋಟ್ಲಲ್ಲಿ ನೀವು ಬಾಗಲಕೋಟೆ ಹೋದ್ರೆ ಊಟ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾಗಿ ಅಂದ್ರೆ ರುಚಿ ಇರುತ್ತೆ ಅಂತ. ಅಷ್ಟೇ ಒಳ್ ಅಷ್ಟೇ ರುಚಿ ಇರುವಂತ ಮನುಷ್ಯ, ಅಷ್ಟೇ ಶುಚಿ ಇರುವಂತ ಮನುಷ್ಯ, ತುಂಬಾ ಒಳ್ಳೆಯವರು. ಅಂದ್ರೆ ಪ್ರೊಡ್ಯೂಸರ್ ಅಂತ ನಾನು ಹೊಗಳುತ್ತಿರೋದು ಅಂತಲ್ಲ, ಅದು ಅಪಾರ್ಟ್ ಫ್ರಮ್ ಅದನ್ನೆಲ್ಲ ಬಿಟ್ಟು ಕೂಡ ತುಂಬಾ ಅಂದ್ರೆ ಮನುಷ್ಯರಾಗಿರೋದೇ ಕಷ್ಟ ನಾವು ಇದ್ರಲ್ಲಿ. ಆ ಥರದ್ರಲ್ಲಿ ನಾನು ನೋಡಿದಂತ ಒಬ್ಬ ಅದ್ಭುತ ಮನುಷ್ಯರು. ಆ ಯಾವ್ದಕ್ಕೂ ನಮಗೆ ಅಂದ್ರೆ ಕ್ವಶನ್ ಮಾಡದೆ ಯಾವತ್ತೂ ನಮ್ ಕಂಫರ್ಟ್ಗೆ ಇದು ನೋಡ್ತಾ ಈ ಸಿನಿಮಾದಲ್ಲಿ ಏನಕ್ಕೂ ಅವರು ಅಂದ್ರೆ ಇನ್ವಾಲ್ವ್ ಆಗಿಲ್ಲ ಯಾವ್ದಕ್ಕೂ, ಎಲ್ಲ ಅಷ್ಟು ಫ್ರೀಡಮ್ನ ಸರಿ ಕೊಟ್ಟಿದ್ರು. ಹಾಗೆ ಅವ್ರ ಮಿಸ್ಸಸ್, ಅವ್ರ ಮಗು ಎಲ್ಲರೂ ಕೂಡ ಅಂದ್ರೆ ಸಿನಿಮಾ ಅಂದ್ರೆ ಆ ಥರದ್ ನಮ್ನೆಲ್ಲ ಕಲಾವಿದ್ರನ್ನ ಗೌರವಿಸೋದಿದೆಯಲ್ಲ, ಅಷ್ಟು ಪ್ರೀತಿಯಿಂದ ನಮ್ಮನ್ನ ಕಾಣ್ತಾರೆ. ಆ ಅಷ್ಟು ಶ್ರ ಅವ್ರಿಗೆ ಇರೋ ಪ್ಯಾಷನ್ ಇದಕ್ಕೇನೆ ಸಿನಿಮಾ ಈ ಲೆವೆಲ್ಗೆ ಬಂದಿರೋದು. ಇನ್ನೂ ದೊಡ್ಡ ಪ್ರೊಡಕ್ಷನ್ ಹೌಸ್ ಆಗ್ಲಿ ಇದು, ನಮ್ಮಂತ ಇನ್ನು ಕಲಾವಿದರುಗಳಿಗೆ ಹೆಚ್ಚೆಚ್ಚು ಅವಕಾಶಗಳು ಸಿಗ್ಲಿ. ಸಿನಿಮಾ ನೀವು ಹಾಕಿರೋ ಬಂಡವಾಳ ರಿಟರ್ನ್ ಆಗಿ ಆ ದೊಡ್ಡ ಸಂಸ್ಥೆಯಾಗಿ ಇದು ಹೊರ ಹೊರಗಡೆ ಬಂತು ಅಂದ್ರೆ ನಾವು ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡ್ಬೋದು. ಎಷ್ಟು ನಂಬಿ ನಮ್ಮನ್ನೆಲ್ಲ ನೀವು ಒಂದು ಪ್ರೊಡ್ಯೂಸ್ ಮಾಡಿ ಸಿನಿಮಾನ ಮಾಡ್ಕೊಟ್ಟಿದ್ದಕ್ಕೆ ತುಂಬಾ thanks sir, Pavan sir. ಹಾಗೆ ಒಬ್ರು ಹಿರಿಯರಾಗಿ ನಮ್ಮನ್ನ, ನಾನು ಅವ್ರ ಮನೆಗೆ ಫಸ್ಟ್ ಟೈಮ್ ಹೋಗಿದ್ದು ಸರ್ಗೆ, ನನಗೆ ರಾಮಶಾಮ ಬಾಮ ಇದ್ರದ್ದು ತುಂಬಾ ಫೇವ್ರೇಟ್. ನಮ್ಗೆ ಯಾವಾಗ್ಲೂ ಮಾತಾಡ್ತೀವಿ ರಾಮಶಾಮ ಬಾಮ, ಒಂದಷ್ಟು ಸಿನಿಮಾಗಳನ್ನ ನೋಡ್ತಾನೆ ಇರ್ತೀವಿ ನಾವು ಆಕ್ಟರ್ಗಳು ಬೇಜಾರಾದಾಗೆಲ್ಲ. ಸೊ ಅದ್ರಲ್ಲಿ ರಾಮಶಾಮ ಬಾಮ ಒಂದು ನನಗೆ ಗೊತ್ತಿತ್ತು, ಹೆಸರು ಗೊತ್ತಿತ್ತು, ಸರ್ನ ತುಂಬಾ ಹತ್ರದಿಂದ ನೋಡಿರಲಿಲ್ಲ. ಅವತ್ತು ಮನೆಗೆ ಹೋದಾಗ್ಲೇ ನನ್ಗೆ ಮನೆಗೆ ಹೋಗಿ ರಾತ್ರಿ ಒಂದು ಊಟ ಮಾಡಿದ್ವಿ, ಅವತ್ತು ಗೊತ್ತಾಯ್ತು ಎಷ್ಟು ಬ್ರಹ್ಮಾಂಡ ಇದು ಅಂತ. ಐದು ನಿಮಿಷ ಅಂದ್ರೆ ಸುಮ್ನೆ ಬೇ ಇರಕ್ ಬಿಡ್ಲಿಲ್ಲ, ಅಷ್ಟು ಟ್ರಾವೆಲ್ ಮಾಡ್ಕೊಂಡು ಪ್ರಮೋಷನ್ ಮಾಡ್ಕೊಂಡ್ ಬಂದ್ರು. ಅವ್ರು ಮಾತಾಡಿದ ಮಾತಲ್ಲಿ ಒಂದು ಇಡೀ ದಿನ ಮಾಡಿ ಆಗಿದ್ ಸುಸ್ತು ಇದಾಗ್ಬಿಡ್ತು. ಓಕೆ ಓಕೆ thanks ಆಯ್ತು, ಎಲ್ಲರಿಗೂ thank you.
Sir, ನೀವು ಇಡೀ ಸ್ಟೋರಿ ಹೇಳಿದ್ರೆ ಮಾತಾಡೋದು ಇನ್ನೊಂದು ಪ್ರೆಸ್ ನಾಲ್ಕು.
Okay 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 thank you, thank you so much.
Full ಫ್ರೇಮಲ್ಲಿ ನೀನೇ ಇದೆಯಪ್ಪ.